ಮತ್ತೆ ಕೇಸರಿ ಆ ಬಂತ್ ನೋಡಲ್ ಗೌಡ್ರ ಕೈ. ಹಾ, ಒಂದ್ ಸ್ವಲ್ಪ ಕೊಡ್ರಿಲ್ಲ ಅಣ್ಣ. ಇದನ್ನ ಆಟ ಅಲ್ಲ ಪಿ, ಕೇಸರಿ ಆಟ ಅಲ್ಲ.
ಹ?
ಹಿಂದೆ ಇವ್ರ ತಂಗಿ ಬೇಕಿದಾಳ.
ಯಾರು?
ಅಣ್ಣ, ಅದೊಂದು ಕೊಡ್ರಿಲ್ಲ. ಹಾ, ಅಕ್ಕನ ತೊಂದ್ರ ತಂಗಿ ಫ್ರೀ.
ಏ ಯಾರು?
ಏ ಸುಮ್ಮನೆ, ಇದನ್ನ ಫುಲ್ ಫೋಟೋ ಹೊಡೆದ್ ನಾ ಜೂಮ್ ಇಟ್ಟು ಅವ್ರ ತಮ್ಲೈನ್ ಮಾಡಿ ಅವ್ರ ಕಟ್ಟಿ ಹೊರದಾರಲ್ಲಿ.
ಯಪ್ಪ, ನಿನ್ ಬ್ರ್ಯಾಂಡರ್ ಯಾವ್ದು ಆಗಲೇ ಇಂದ ನೋಡ್ತೀನಿ.
ಅದು ಬೇಡ.
ಆ.
Original choice.
ಎದಕ್ ಕುಡಿತಿ ಅದನ್ನ?
ನೀ ಕುಡಿದಿಲ್ಲ?
ಆಹಾ.
ನೀ ಏನ್ ಕುಡಿತಿ?
ಹಾಲು.
ತಡಿ ಅಣ್ಣ, ಏನ್ ಕುಡಿತಿ?
ಹಾಲು.
ಎದರು ತಡಿ ತಡಿ.
ಹಾಲು ಹಾಲು.
ಹಾಲು ಕುಡಿತೀಯ?
ಹಾ.
ಈ ವಯಸ್ಸಿನಾಗು?
ಹಾ, ಕೇಸರಿ ಹಾಕೊಂಡು ಕುಡಿದ್ರ. ಕಲರ್.
ನೀ ದಿನ ಹಾಲು ಕುಡಿತಿಲ್ಲ?
ಹಾ.
ಆ ಕಂಬಾಳಿಗಾಡ್ಸ.
ನಿಮ್ ಹುಡುಗನ್ ಹೇಳ.
ಏಯ್, ನಮ್ಮ ಅಣ್ಣ ನಾನು ದಿನ ಅಂತ ನಾಲ್ಕು ನಾಲ್ಕು ಕಂಬಾಳಿಗಾಡಿಸ್ತೀವಿ.
ಅದಂಗ.
ನಿಮ್ಮವನು ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಆಗಿರ್ತಾವ.
ಬೇಡ, ಅದನ್ ಕುಡಿಯೋ ಬದ್ಲಿ.
ಇನ್ನೊಂದು ಗೊತ್ತಾನ?
ಏನು?
ಕೊಡೋದು ತುಬಚಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ?
ಮ್ಯಾಗ್ ಬಿಸಾತಿಗತ್ರ. ಇನ್ನೊಂದು ಆಫರ್ ಐತಿ ಕುಡಿದ್ರಿಂದ.
ಸೀದಾ ನಿಮ್ಮನೆ. ಹೆಂಗ?
ಈ ಕುಡ್ಕುರ್ ಮನೆ ಕಾರ್ ರೊಟ್ಟ ಬರಂಗಿಲ್ಲ ಸರ್.
ಯಾಕ?
ನಾವ ಕುಡಿ ಸಂಬಂಧ ಮನ್ಯಾನು ಎಲ್ಲ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರಲ್ಲಿ? ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ನನ್ ಕೂಡ ಮಾತಾಡ್ಬೇಡ ನೀ.
ಮೂರ್ ಎಲ್ಲಾರು ಅನ್ನ ಅನ್ಕೊಂತ ಹೋದ್ರ ನಾ ಏನ್ ಮಠಕ್ ಹೋಗೋದ ಏನು?
ಆರಾಮದಿರಿ ಎಲ್ಲಾರು?
ಆರಾಮದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವ್ರು.
ಆರಾಮಿದ್ದಲ್ಲೇ ಮಳ್ಯಾಗ ನನ್ ನೋಡಾಕ್ ಬಂದಾರು.
ಯಾರು ಹೇಳಿದ್ರೆ? ಏ ತೃಪ್ತಿ ನೋಡಕ್ ಕೆಟ್ಟ ಮಂದಿ ಬಂದ್ರ ನಮ್ಮ ಮಳೆಯಾಗ. ಅಯ್ಯೋ ಕಾತಿ.
ಆ ಮನಸ್ನ್ಯಾಗ ಇರ್ತೈತದ ಹಂಗ ಯಾರು ಹೇಳ್ಕೊಳಂಗಿಲ್ಲ.
ನಮ್ಮ ಹನುಮಂತ್ ಸರ್ನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಣ್ಣ.
ಅಲ್ಲ ಗಂಡ.
ಬಾ ಬಿ, ಹೋಗೋಣ ಬಾ, ಅವ್ರದ ನೋಡ್ಲಿ, ನಮ್ದು ಬೇಡ.
ನಮಗೇನ್ ಬ್ಯಾಸರ ಇಲ್ಲ, ಬರೀ ನಮ್ಮ ಬಳಗನ ಐತಿ ಅವತ್ತು.
ಅಲ್ಲ, ಮತ್ ನನ್ ನೋಡಾಕ್, ಅಲ್ಲ, ನನ್ ನೋಡಾಕ್ ಬಂದಿಲ್ಲ ಅಂದ್ರೆ ನಾ ಬಂದ ತಕ್ಷಣ ಕೂಗ್ ಯಾಕೆ ಹಾಕ್ಬೇಕು ನೀವು?
ಅವ್ರು ಯಾಕೆ ಹಾಕಿದ್ರಿ ಹೇಳ?
ಮೈಲಾರಿದು ನಮ್ಮದು ನೋಡಿದ್ರಾಗ ಮಜಾ, ನಿಮ್ಮದು ನೋಡಿದ್ರಾಗ ಮಜಾ ಸಿಗುದಿಲ್ಲ ಅವರಿಗೆ. ಹೆಂಗಪ್ಪ?
ಯಾಡೋ ಹುಲಿ ಬಿಡ್ರಿ, ಓಲ್ಡ್ is gold. ಹಳೆ ಹುಲಿ ಬಂದೈತಿ ಇವತ್ತ ಹಿಡದ ಬಾವ್ಕ.
ನಿಮ್ಮನ್ ನೋಡ್ರಿ ಎಲ್ಲ ಜೀವ ಚುರ್ರ ಅನ್ನತೈತಿ. ಯಾಕಂದ್ರ ನಾವ್ ಇಲ್ಲಿ ಹಿಂಗ್ ನಿಂತೇವ್, ಪಾಪ ನೀವು ಮಳೆ ತೋಸ್ಕೊಂಡ್ ನಿಂತಿರಲ್ಲ. ಇರ್ಲಿ, ನಿಮಗೋಸ್ಕರ ಒಂದ್ ಸಾಂಗ್ ತರ್ತಾ ಇದ್ದೀನಿ. ಆಮೇಲೆ ಯಾವ್ದಿದು?
ಹಾ, ಕಿರಾತಕ.
ಏನ್ ತಿಂದಿ ಏನ್ ಬಿಟ್ಟಿ? ಓಕೆ, ಏನ್ ತಿಂದಿ ಏನ್ ಬಿಟ್ಟಿ ಗೆಳೆಯರ ಬಳಗದವರು
ಅವಿ.
ನನ್ನನ್ನ ನಿಮ್ಮ ಗಿಟಗಿಣಿನ ಈ ಊರಿಗೆ ಕರೆಸಿದ್ದಕ್ಕ ತುಂಬು ಹೃದಯದ ಧನ್ಯವಾದಗಳು ಆ ಗೆಳೆಯರ ಬಳಗಕ್ಕೆ. ಹಂಗ ಏನ್ ತಿಂದಿ ಏನ್ ಬಿಟ್ಟಿ ನಮ್ಮ ಪಲ್ವಿ ಅಮ್ಮ.
ನಿಮ್ಮ ಊರಿಗೆ ಬಂದ್ಮೇಲೆ ಏನೂ ತಿಂದಿಲ್ಲ, ಏನೂ ಬಿಟ್ಟಿಲ್ಲ. ಪಲಾವ್ ಇನ್ನ ರೆಡಿ ಆಗತ್ತೆ, ತಿನಿಸ್ ಕಳ್ಸೇ ಇಲ್ಲ ನಮಗ.
ಚಲೋ.
ಮುಂದಿಂದ ಪಲ್ವಿ ಅಮ್ಮ ಮಾತಾಡ್ತಾಳ, ಏನಾರು ಮಾತಾಡ್ಬಿ.
ಏನು ತಿಂದಿಲ್ಲ, ಪಲಾವ್ ರೆಡಿ ಆಗತೈತಿ, ಮುಗಿದ ಮೇಲೆ ತಿನ್ನೋನು. ನಾವು ಏನು ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ, ಏನು ಕಿಸಿದ್ವಿ ಅನ್ನೋದು ಮುಖ್ಯ. ಏ, ಸಮಾಧಾನ ಮಾಡ್ಕೊರಿ.
ಕಿಸಿ ಮಾಮ ಕಿಸಿ.
ಯಾರಿಗೆ ತ್ರಾಸ ಆಗತೈತಿ?
ಸಂಗೀತ ಕಾರ್ಯಕ್ರಮದಲ್ಲಿ
ಒಮ್ಮೆ ಬಾರಿಸ್ಬೇಕಂತ ಕೇಳ್ಕೊಂತೀನಿ.
ಏನಪ್ಪ?
ಅಣ್ಣ, ನಾ ಪ್ಯಾಡ್ ಹೇಳಿಲ್ಲ ಬಹು.
ಹೆಂಗ ಮತ್ತೇನಪ್ಪ ನೋಡು.
ಬಾ ಇಲ್ಲಿ, ಪಾಪ ಅವ್ರು ಎದಕ್ ಕರ್ಸ್ಯಾರ, ಏನ್ ಕತಿ?
ಮಳಿ ಮಳಿ ನಿತ್ತಂಗ್ ನಿತ್ತಂಗ್ ಏನು ಬಾರಿಸ್ತೀನಿ ನೋಡು ನೋಡು.
ಎಲ್ಲಿಗೆ ಹೋಗಿದ್ದೆ ಬೇ? ಕೊಡ್ರಿ ಮೈಕ್ ಕೊಡ್ರಿ. ಎದಕ್ ಹೋಗಿದ್ದೆ?
ಊಟ ಮಾಡಕ್ಕ.
ಇಲ್ಲಿ ಬಾ.
ಊಟ ಮಾಡಕ್ಕ.
ಇಲ್ಲಿ ಬಾ.
ಬಿಡ, ನಂಗೆ ಮೂಡ್ ಇಲ್ವಾ.
ಹಾ, ಏ ಅಣ್ಣ, ಏನ ಅಂತ ನೋಡ್ರ.
ನಂಗೆ ಮೂಡಿಲ್ಲ, ಸುಮ್ಮ ನಮ್ಗೆ ಕಾಡ್ಬೇಡ.
ಒಮ್ಮೆ ಹಿಂಗಾಸಿ ಬಾ, ಹೋಗಿ ಹಿಂಗ.
ಯಾಕ?
ಎಲ್ಲ ತಾನ ಬರುತ್ತೆ ಹೊರಗೆ. ಬಾ ಅಣ್ಣ. ಬೇಕಣ್ಣ? ಓಕೆ, thank you. ಈಗ ಕೇಳಿ, ಅದೇ ರೀತಿಯಾಗಿ ನಮ್ಮ ರಾಜಧಾನಿ ಸರ್ಕಾರ ಕೂಡ ಅವರು ಕೂಡ ಕಲಾಕಾಣಿಕೆ ಕೊಟ್ಟರಣ, ಧನ್ಯವಾದಗಳಂತ ಹೇಳ್ತಾ.
ತಾ.
ನೋಡಲ್ಲ, ನಮ್ಮ ಹುಲಿ ನಮ್ಮ ಶಂಕರನ ರಾಯಲ ಮುಂದ್ ವರ್ಷಕ್ಕೆ ನಾನು ಬುಕ್ ಮಾಡೇ ಬಿಟ್ರೆ.
ಬಾ ಬಾ.
ನಿನ್ನೂ ಮಾಡ್ತಾರಳ, ಆಕಿನೂ ಮಾಡ್ರಿ.
ಒಲ್ಲೆ, ನೀನ ಮಾಡಿಸ್ಕೊಂಡ್ಬಿಡು, ಬ್ಯಾಡ ನಂಗೆ.
ನಾ ಎದಕ್ಕೆ ಅಂದೆ ಅಂತ ಮಾಡಿ?
ಎದಕ್ಕೆ?
ಹೊಲ ಕಸ ತೆಗ್ಯಾಕ.
ತೆಗಿತೀನಿ ನಾ ಹೊಲ. ಕಳೆ
ಯಾವ ಹೊಲ ತೆಗಿತಿ?
ಕಬ್. ಹಾ, ಕೇಳ.
ಹಾಗಾದ್ರೆ ನಾಳೆ ಮುಂಜಾನೆ ಹೋಗೋಣ ಬಾ. ಈ ಟೈಮ್ನಾಗ ತೆಗೆದ್ರ ಮನಗಂಡ ಕಸ ಸ್ವಚ್ಛ ಆಕೈತೆ.
ಹುಡುಗರು ಪಾಪ ಹುರುಪ್ನ್ಯಾಗ ಬಿಡು, ಡಲ್ಲಾಗ್ಯಾವ ನಿಮ್ಮ ಹುಡುಗರು.
ನಮ್ಮ ಹುಡುಗರು ನೋಡಿದ್ರೆ ಏನ್ ಅನ್ಸುತ್ತೆ?
ಕ್ಯಾಕಿ ಹೊಡಿಬೇಕ ಹುಡುಗ ಅನ್ಸುತ್ತೆ.
ಒಮ್ಮೆ ಹೊಡ ಸಾವಿರ ಕೂಡ ಕ್ಯಾಕಿ.
ಆ, ಎಲ್ಲ ಕ್ಯಾಕಿ ಹೊಡ್ರಿ ಮೈಲಾರಿ ಸಂಬಂಧ. ಎಲ್ಲದಾವ ನೋಡಲಿ ಸ್ವಿಚ್.
ನೀ ಮುಂದೆ ಹೋಗಿ ಹೇಳಿ ಕೇಳಿ. ಹಾ.
ಏ, ಕೇಳ್ಸತಿ ಇಲ್ಲ ನೀವು? ಓಯ್.
ಅವಿ ನಮ್ಮ ಜಮಖಂಡಿ ತಾಲೂಕು ಹೋದಿಲ್ಲ ಸರ್?
ಹಾ.
ಜಮಖಂಡಿ ತಾಲೂಕಿನ ಮಂದಿ ಹೆಂಗಂದ್ರ ಬೂದು ಮುಚ್ಚಿದ ಕ್ಯಾಂಡ್ ಇದ್ದಂಗ ನಾವು.
ಹಾ, ಅದಕ್ಕ ಮಳಿ ಬಂದ್ ಆರ್ಬಿಟ್ಟೈತಿ.
ಮ್ಯಾಗಾಟ ಬೆಂಕಿ ಆರೈತೆ ಅನ್ಸುತ್ತ. ಎಟ್ಟು ಮಳೆ ಬಂದ್ರು ಒಬ್ರು ನೋಡ ಹೆಂಗದವು ಹುಲಿಗಳು. ಇದ ರೈತರ ಮಕ್ಕಳ ತಾಕತ್ ಅನ್ನೋದು ಇದಕ್ಕ. ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು.
ಹಾ. ಹಾ.
ಈ 10 ರೂಪಾಯಿ ಲಿಪ್ಟಿ ಕಚ್ಚು ಹುಡುಗಿಯರ ಒಟ್ಟ ನಂಬಡ.
ಓಯ್, ಇದು 10. ಓಯ್, ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು. 500 ರೂಪಾಯಿ ಇದು.
ನಾವು 500 ರೂಪಾಯಿ ತಗೊಂಡ್ ಏನ್ ಮಾಡ್ತೀವಿ? ಬರೀ 5 ರೂಪಾಯಿ ಕೊಡು, ಕಣ ಕಣದಲ್ಲೂ ಕೇಸರಿ ನಮ್ಮದ.
ಅಲ್ಲ, 150 ರೂಪಾಯಿ ಪಾಕಿಟ್ ಐತಿ ಅದು ಕೇಸರಿ, ನಿಮ್ಗೆ 5 ರೂಪಾಯಿದ ಕೇಸರಿ ಕೊಡ್ತಾರ.
ಏ ಅಣ್ಣ, ಸಿಗುತ್ತಿಲ್ಲ ಮುರಾಗಿಲ್ಲ ಅಣ್ಣ, 5 ರೂಪಾಯಿದ ಕೇಸರಿ ಸಿಗುತ್ತಿಲ್ಲ.
ಅಲ್ಲ, ಇವ್ ಎರಡು ಕುಡಿಸಿ ತಿಂದ್ರ ಅಳಗೆ
ಇವೆರಡು ಕುಡುಗಿ ಹಿಂಗ ಅಳಗಾಡ್ಸ್ಬೇಕು, ಮಿಕ್ಸ್ ಮಾಡ್ಬೇಕು.
ಲೇ, ನಿಂಗೇನ್ ತಿಳಿತ್ಲಿ?
ಯಾವ್ದ?
ಅವನು ಹಿಡುದ ಈಟಿದಾನ.
ಅಭಿ, ಗುಡಿ ಎಟ್ಟು ದೊಡ್ಡದೈತಿ ಅದು?
ದೊಡ್ಡದೈತಿ.
ಒಳ ಮೂರ್ತಿ ಎಟ್ಟೈತಿ?
ಈಟ.
ಅದಮ್ ಇಂಪಾರ್ಟೆಂಟ್. ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತಿ ಅದ್ರ.
ಹಾ ಹಾ ಗೊತ್ತೈತಿ.
ಅಣ್ಣ, ಆಯ್ಕೆ ಮಕ್ಕೊಳದಲ್ಲ ಏಯ್.
ಈಗ ಅಲ್ಲ, ಈಗ ಮೈಲಾರಿ ಗಣೇಶ್ ಇದ್ದಂಗ, ನಾ ಪೂಜಾ ಗಾಂಧಿ ಇದ್ದಂಗ.
ಅವಿ ನಾವ್ ಅಲ್ಲೇ.
ಯಾಕ?
ಇನ್ನೂ 4 ವರ್ಷ ಬದುಕೋ ಆಸೆ ಐತಿ. ಅವನವನ ನೀ ನೋಡವನು ಟವರಸ್ ಲಾರಿ ಆಗಿಲ್ಲ, ನಾ ಇಂಡಿಕ ಕಾರ್ ಆಗೀನಿ. ಮ್ಯಾಗ ಬಿದ್ಲ ಅಂದ್ರೆ ಮತ್ತೆ ಉಸುರು ಕೊಡಿ ಬಳಿದಾಗಿತ್ತು ನನ್ನ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ದಿಕ್ಕೇಡಿ, ಸಾರಿ, DKD, DKD. ಹಾ, ಖ್ಯಾತ ಜೀ ಕನ್ನಡ ಖ್ಯಾತಿಯ ನಮ್ಮ ಆತ್ಮೀಯ ಸಹೋದರಿ ಡಿಕೆಡಿ ಪೂಜಾ ಅವರ, ಸಾರಿ, DKD ಪೂಜಾ ಅವರ ಅದ್ಭುತ ಒಂದು ಡ್ಯಾನ್ಸ್.
ಯಾಕೆ ತಿಂಡೆ ನಿಂದು?
ಅಯ್ಯೋ, ಈ ಮಳೆ ಕೇಳಿಯ ಮೊದಲ ಜಮಖಂಡಿ ತಾಲೂಕಿನ ಮಂದಿ.
ಎಲ್ಲ ಎಲ್ಲ ನಾವು ಬಂದ್ಮೇಲೆ ಸ್ವಿಚ್ ಆಫ್ ಅಕ್ಕವು.
ಬಾ, ಮುಂದ್ ನೋಡೊಮ್ಮೆ. ಅತಾತ ಹೋಯ್ ಬಾ.
ಯಾಕ?
ಹೋಯ್ ಬಾ, ಹೇಳ್ತನ. ಅತಾತ ಹೋವೆ ಜಲ್ದಿ. ಏಯ್, ಅತಾತ ಹೊಕ್ಕೆ ಏನಂತೆ?
ಬೇಡ.
ಪಾಪ, ಇಂಥ ಮಳೆ ತೋರ್ಸ್ಕೊಂಡು ಕಾರ್ಯಕ್ರಮ ನೋಡಕತ್ತಾವ. ನೀ ಏನ್ ಹೋದ್ರೆ ಸಾರಿ ಬಿಡ್ದೆ. ನಡಿ ಆತಾತ ಬಾ.
ಹಾ, ಬಾ.
ಏ ಅವಿ, ಸಾಕೆ.
ಯಾಕ?
ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನಿಮ್ಮ ಮುಂದೆ ಹೋದ್ರ. ಅವ್ರು ನೋಡಲ್ಲಿ ಸಾಲ್ಕ ಮೂತ್ ಪೋಣಿಸ್ದಾಗ ಇವತ್ತ. ಹಾ, ಏ ಬ್ಯಾಡಪ್ಪ, ಏ ಬೇಡ ಬೇಡ.
ಗೊತ್ತೈತೆ ನನಗೆ, ಆಗೋಲ್ಲ ನಿಮ್ಮ ಹುಡುಗರಿಗೂ ಆಗೋಲ್ಲ, ನಿನಗೂ ಆಗೋಲ್ಲ.
ಅವಿ.
ಮಳಿ ಬಂದೈತಲ್ಲ, ಸುಚ್ಚ.
ಇದು ಮಳಿ ಬಂದ್ರು ಬಿಡು ಮಂದಿ ಅಲ್ಲಿ, ಅದು ತಲೆ ಕೆಟ್ರೆ ಡೈರೆಕ್ಟ್. ಓಕೆ, thank you. ಈಗ ಗಿಡ್ಡಗಿನಿ ಖ್ಯಾತಿಯ ನಮ್ಮ ತೃಪ್ತಿ ಧಾರವಾಡ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ.